ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಒಂದು ಜಿಲ್ಲೆ ಒಂದು ಉತ್ಪನ್ನ ಯೋಜನೆಯಡಿ ಮಂಡ್ಯ ಬೆಲ್ಲಕ್ಕೆ ಹಿಂದಿನ ಪ್ರಸಿದ್ದತೆ ತರುವ ಕಾರ್ಯ ಆರಂಭಗೊಂಡಿದೆ ಈ ನಿಟ್ಟನಲ್ಲಿ ಕೀರೆಮಡಿ ಬ್ರಾಂಡ್ ಮೂಲಕ ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿ ಮುಂದಾಗಿದೆ ಮಹಿಳಾ ಸ್ವಸಹಾಯ ಸಂಘಗಳು ಈ ಬೆಲ್ಲವನ್ನು ಬಳಸಿ ಸಿಹಿ ಪದಾರ್ಥಗಳನ್ನು ತಯಾರಿಸುವ ಮೂಲಕ ತಮ್ಮದೇ ಆದ ಬ್ರ್ಯಾಂಡ್ ಸೃಷ್ಟಿ ಮಾಡಿಕೊಂಡಿವೆ ಈ ಕುರಿತು ಒಂದು ವರದಿ ಈ ಹಿಂದೆ ಮಂಡ್ಯ ಬೆಲ್ಲ ದೇಶದಲ್ಲಿ ತನ್ನದೇ ಆದ ಛಾಪು ಮೂಡಿಸಿತ್ತು ಕಾಲಾನಂತರದಲ್ಲಿ ತನ್ನ ಪ್ರಸಿದ್ಧತೆಯನ್ನು ಕಳೆದುಕೊಂಡಿತ್ತು ಇದೀಗ ಮತ್ತೆ ಹಿಂದಿನ ಪ್ರಸಿದ್ಧತೆಯನ್ನು ಮರುತರುವ ಕಾರ್ಯಕ್ಕೆ ಮಂಡ್ಯ ಬೆಲ್ಲ ರೈತ ಉತ್ಪನ್ನ ಸಂಸ್ಥೆ ಮುಂದಾಗಿದೆ ಮಂಡ್ಯ ಬೆಲ್ಲಕ್ಕೆ ಹಳೆಯ ಬ್ರ್ಯಾಂಡ್ ಸೃಷ್ಟಿಸಲು ಕಾಸರವಾಡಿ ಮಹದೇವು ನೇತೃತ್ವದಲ್ಲಿ ಕೀರೆಮಡಿ ಹೆಸರಿನಲ್ಲಿ ಸಾವಯವ ಬೆಲ್ಲ ತಯಾರಿಕೆ ಮತ್ತು ಮಾರುಕಟ್ಟೆಯನ್ನು ಪ್ರಾರಂಭಿಸಿದೆ ನಬಾರ್ಡ್ ಹಾಗೂ ವಿಕಸನ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಾರ್ಗದರ್ಶನದಲ್ಲಿ ಸಾವಯವ ಕೃಷಿ ಮೂಲಕ ಕಬ್ಬು ಬೆಳೆದು ಸಾವಯವ ಮಾದರಿಯಲ್ಲೇ ಬೆಲ್ಲ ತಯಾರಿಸುವುದರಿಂದ ಕೆಪೆಕ್ ಸಂಸ್ಥೆ ಸಹ ನೆರವು ನೀಡಿದೆ ಪಿಎಂಎಫ್ಇಎಂಇ ಯೋಜನೆಯಡಿ ಐದನೇ ಅತಿದೊಡ್ಡ ಯೋಜನೆ ಇದಾಗಿದೆ ಮಂಡ್ಯ ಬೆಲ್ಲ ರೈತ ಉತ್ಪನ್ನ ಸಂಸ್ಥೆಯು ಅರವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆಧುನಿಕ ಉಪಕರಣಗಳನ್ನು ಬಳಸಿಕೊಂಡು ಬೆಲ್ಲ ಪ್ಯಾಕಿಂಗ್ ಮತ್ತು ಬ್ರ್ಯಾಂಡ್ ಮಾಡಲಾಗುತ್ತಿದೆ ಸರ್ಕಾರ ಈ ಯೋಜನೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಾಗೂ ಕೆಪೆಕ್ ಹದಿನೈದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ಒದಗಿಸಿದೆ ಕೀರೆಮಡಿ ಬೆಲ್ಲ ಹನ್ನೆರಡು ಜಿಲ್ಲೆಗಳಲ್ಲಿ ಲಭ್ಯವಿದ್ದು ಸುಮಾರು ಇಪ್ಪತ್ತು ಟನ್ ಬೆಲ್ಲ ಮಾರಾಟವಾಗುತ್ತಿದೆ ಬೆಲ್ಲದ ಪುಡಿ ಅಚ್ಚು ಬೆಲ್ಲ ವಿವಿಧ ರೂಪಗಳಲ್ಲಿ ಬೇಡಿಕೆ ಸೃಷ್ಟಿಸಿಕೊಂಡಿವೆ ಮಹಿಳಾ ಸ್ವಸಹಾಯ ಸಂಘಗಳು ಕೀರೆಮಡಿ ಬೆಲ್ಲ ಬಳಸಿ ಹೋಳಿಗೆ ಬರ್ಫಿ ಪಾಯಸ ಹೀಗೆ ಹಲವು ಖಾದ್ಯಗಳನ್ನು ತಯಾರಿಸುವ ಮೂಲಕ ತಮ್ಮದೇ ಆದ ಬ್ರ್ಯಾಂಡ್ ಸೃಷ್ಟಿ ಮಾಡಿದೆ ದೂರದರ್ಶನದೊಂದಿಗೆ ರೈತ ರಂಗಶೆಟ್ಟಿ ಸಾವಯವ ಬೆಲ್ಲ ತಯಾರಿಕೆಗೆ ಮಿಶ್ರ ಬೆಳೆ ತಯಾರಿಕೆ ಜೊತೆಗೆ ಸಾವಯವ ಕಬ್ಬನ್ನು ಬೆಳೆಯುತ್ತಿರುವುದರಿಂದ ಹೆಚ್ಚು ಲಾಭ ಗಳಿಸುತ್ತಿರುವುದಾಗಿ ಹೇಳಿದರು ಸಾವಯವ ಭತ್ತ ಮತ್ತೆ ಕಬ್ಬು ನಾನು ಮಾಡಿದೆ ಕಬ್ಬು ಆರಡಿ ಪಾಠ ಮಾಡಿ ಒಳಗಡೆ ತಗಣಿ ಮತ್ತು ಇತರೆ ತರಕಾರಿಗಳು ಟೊಮೊಟೊ ಈ ಥರ ಹಾಕ್ಕೊಂಡು ಅದರಲ್ಲೂ ಲಾಭ ಮಾಡ್ಕೊಂಡು ಮತ್ತೆ ಇದು ಇಳುವರಿನೂ ಕೂಡ ಕಬ್ಬನ್ನ ಇಳುವರಿ ತೆಗೆದು ಅದು ಕಬ್ಬು ಚೆನ್ನಾಗಿ ಬಂತು ನಾನು ಮತ್ತೆ ಸಾವಯವದಲ್ಲಿ ಬೆಲ್ಲ ಆಡಿಸಿ ಪೌಡ್ರ್ ಮಾಡಿ ನಮ್ಮ ಈ ಮಂಡ್ಯ ಆರ್ಗಾನಿಕ್ ಮತ್ತು ಇವ್ರಿಗೂ ಮಾದೇವ್ ಸರ್ ಕೇಳಿದಾಗ ಇವ್ರಿಗೂ ಕೂಡ ಸಪ್ಲೈ ಮಾಡ್ತಾ ಇದ್ದೆ ರೈತ ಶಿವರಾಮು ಯಾವುದೇ ರಾಸಾಯನಿಕ ಬಳಸದೆ ಕಬ್ಬನ್ನು ಬೆಳೆಯುತ್ತಿದ್ದು ಕಬ್ಬು ಲಾಭದಾಯಕವಾಗಿದೆ ಎಂದರು ನಾಲ್ಕ್ ಸಾವಿರ ಇನ್ನೂರು ರೂಪಾಯಿ ಒಂದೇ ಟನ್ ಕೊಟ್ಟ ಮೇಲೆ ಜಾಸ್ತಿ ಇದು ಚೆನ್ನಾಗಿ ಆಗಿತ್ತಿದ್ದು ಆಮೇಲೆ ಅದು ಈಗ ನನಗೆ ಒಂದು ಹದಿನೈದು ಸಾವಿರ ಖರ್ಚು ಕಳೆದ್ರೆ ಒಂದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ನನಗೆ ಒಂದು ಕಾಲ ಎಕರೆಗೆ ಅದು ಸಿಕ್ತು ನನಗೆ ರೈತ ತಮ್ಮಣ್ಣ ಸಾವಯವ ಮಾದರಿಯಲ್ಲಿ ಕಬ್ಬನ್ನು ಬೆಳೆಯುತ್ತಿರುವುದರಿಂದ ವಿಷಮುಕ್ತ ಆಹಾರ ತಯಾರಿಕೆಗೆ ಸಹಕಾರಿಯಾಗಿದೆ ಎಂದರು ಕಟ್ಟಿಂಗ್ ಎಲ್ಲ ಹಾರ್ವೆಸ್ಟ್ ಎಲ್ಲ ಮಾಡ್ಕೊಂಡು ಮೂರು ಸಾವಿರ ರೂಪಾಯಿ ನಮಗೆ ಅವರು ಮಾಡೋದು ಅವಾಗ ನಮ್ಮೂರಲ್ಲಿ ಮಾಮೂಲಿ ಎರಡು ಸಾವಿರ ರೂಪಾಯಿ ತಗೊಳ್ತಾ ಇದ್ರು ಈಗ ನಮಗೆ ಬಹಳ ಅನುಕೂಲ ಆಗ್ತಾ ಇದೆ ಈ ತರ ಮಾಡೋದ್ರಿಂದ ನಮ್ಮ ಜನಕ್ಕೂ ಮತ್ತು ನಮ್ಮ ನಾಡಿಗೆ ನಮ್ಮ ದೇಶಕ್ಕೆ ಒಳ್ಳೆ ಅನುಕೂಲ ಆಗ್ತಾ ಇದೆ ಈಗ ಸಾವಯವ ವಿಷ ಮಾಡ್ತಾ ಇರೋದ್ರಿಂದ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ ಸಾವಯವ ಬೆಲ್ಲದ ಆಹಾರ ತಯಾರಕಿ ಸಾಕಮ್ಮ ಸಾವಯವ ಬೆಲ್ಲ ಬಳಸಿ ಮಿಠಾಯಿ ಹೋಳಿಗೆ ಪಾಯಸ ಸೇರಿದಂತೆ ವಿವಿಧ ಆಹಾರ ಪದಾರ್ಥಗಳನ್ನು ತಯಾರಿಸುತ್ತಿದ್ದು ಉತ್ತಮ ಬೇಡಿಕೆ ಇದೆ ಎಂದರು ನಾನು ಕಳೆದ ಹತ್ತು ವರ್ಷದಿಂದಲೂ ನಾನು ಸಿರಿಧಾನ್ಯದ ಬಳಸಿ ಮತ್ತು ಸಾವಯವ ಬಳಸಿ ನಾನು ಮಿಠಾಯಿ ಮತ್ತು ಒಬ್ಬಟ್ಟು ಮಿಕ್ಸರ್ಗಳು ನಿಪ್ಪಟ್ಟು ಹಪ್ಪಳಗಳೆಲ್ಲ ನಾನು ಎಲ್ಲ ಥರ ತಿಂಡಿಗಳನ್ನು ಮಾಡ್ತೀನಿ ಮಾಡಿ ಎಲ್ಲ ಕಡೆ ಸ್ಟಾಲ್ಸ್ಗಳಿಗೆಲ್ಲ ನಾನು ಹೋಗ್ತೀನಿ ಎಲ್ಲ ಕಡೆಯೂ ನಾನು ಸ್ಟಾಲ್ಗಳಾಕಿ ವ್ಯಾಪಾರ ಮಾಡ್ಕೊಂಡು ಬರ್ತೀವಿ ಮತ್ತು ನಮಗೆ ಎಲ್ಲ ಮನೆಗೂ ಹಾರ್ಡ್ರ್ ಬರುತ್ತೆ ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ನ ಅಧ್ಯಕ್ಷ ಕಾರಸವಾಡಿ ಮಹದೇವು ಮಂಡ್ಯ ಬೆಲ್ಲದ ವೈಭವವನ್ನು ಮರಳಿ ತರಲು ಸಂಸ್ಥೆ ಮುಂದಾಗಿರುವುದಾಗಿ ತಿಳಿಸಿದರು ಒಂದು ಜಿಲ್ಲೆ ಒಂದು ಉತ್ಪನ್ನ ಅನ್ನೋ ಒಂದು ಯೋಜನೆಯನ್ನು ತಂದು ಆ ಯೋಜನೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕಬ್ಬು ಪ್ರಮುಖ ವಾಣಿಜ್ಯ ಬೆಳೆ ಇದನ್ನು ಕಬ್ಬನ್ನು ಆಯ್ಕೆ ಮಾಡಿಕೊಂಡು ಕಬ್ಬಿನ ಉಪ ಉತ್ಪನ್ನ ಉತ್ಪನ್ನವಾದಂಥ ಬೆಲ್ಲವನ್ನು ರಾಸಾಯನಿಕ ಮುಕ್ತವಾಗಿ ತಯಾರು ಮಾಡಬೇಕು ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರದೀಪ್ ಬೆಂಗಳೂರು ರಾಯಚೂರು ಹುಬ್ಬಳ್ಳಿ ಧಾರವಾಡ ಕೇರಳ ಹಾಗೂ ಹೊರ ದೇಶಗಳಲ್ಲೂ ಬೇಡಿಕೆ ಇದ್ದು ವಾರ್ಷಿಕ ಎರಡು ಕೋಟಿ ರೂಪಾಯಿ ವಹಿವಾಟು ಗುರಿ ಹೊಂದಿರುವುದಾಗಿ ತಿಳಿಸಿದರು ಅದೇ ರೀತಿ ಎರಡನೇ ವರ್ಷ ಬಂದು ಇಪ್ಪತ್ತೈದು ಲಕ್ಷ ಟರ್ನ್ ಓವರ್ ಆಗಿದೆ ಮೂರನೇ ವರ್ಷ ಬಂದು ನಮ್ದು ಐವತ್ತೈದು ಲಕ್ಷ ಟರ್ನ್ ಓವರ್ ಆಗಿದೆ ಈಗ ನಾಲ್ಕನೇ ವರ್ಷದಲ್ಲಿ ಕೋಟಿ ಕೋಟಿಯಷ್ಟು ಆಗಿದೆ ಈಗ ವರ್ಷಕ್ಕೆ ನಾವು ಕಡಿಮೆ ಅಂದರೂ ಒಂದು ಟರ್ನ್ ಓವರ್ ಮಾಡಬೇಕು ಅಂತ ನಾವು ಗುರಿಯನ್ನು ಹೊಂದಿದ್ದೀವಿ ವ್ಯವಸ್ಥಾಪಕ ಚಂದ್ರು ಕೀರೆಮಡಿ ಬೆಲ್ಲ ರಾಜ್ಯದ ಹದಿನೆಂಟು ಜಿಲ್ಲೆಗಳಲ್ಲಿ ಮಾರಾಟ ಮಾಡಲಾಗುತ್ತಿದೆ ಹೊರ ದೇಶಗಳಿಗೂ ರಫ್ತು ಮಾಡುವ ಗುರಿ ಹೊಂದಲಾಗಿದೆ ಎಂದರು ಕೊಲ್ಲಾಪುರದಲ್ಲಿ ಒಂದು ಹಂಡ್ರೆಡ್ ಟನ್ ರಿಕ್ವೈರ್ಮೆಂಟ್ ಆಗುವಷ್ಟು ಜಾಗರಿ ಪೌಡರ್ ರಿಕ್ವೈರ್ಮೆಂಟ್ ಬಂದಿದೆ ಇದಕ್ಕೆ ಪೂರಕವಾಗಿ ವರ್ಕ್ ಮಾಡ್ತಾ ಇದ್ದೀವಿ ಇನ್ನು ಮುಂದಿನ ದಿನಗಳಲ್ಲಿ ವರ್ಲ್ಡ್ ವೈಝು ಈ ಕೀರೆಮಡಿ ಮಂಡ್ಯ ಬೆಲ್ಲ ವರ್ಲ್ಡ್ ವೈಸ್ ಲಾಂಚ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ ಒಟ್ಟಾರೆ ನಾನಾ ಕಾರಣಗಳಿಂದ ಕಳೆದುಕೊಂಡಿದ್ದ ಮಂಡ್ಯ ಬೆಲ್ಲ ಪ್ರಖ್ಯಾತಿಯನ್ನು ಮತ್ತೊಮ್ಮೆ ಮರುತರುವ ಪ್ರಯತ್ನ ನಡೆಯುತ್ತಿರುವುದು ಶ್ಲಾಘನೀಯ